Hi friends, welcome back to Kalavathi Kumar's kitchen. ಇವತ್ತು ಸಿಂಪಲ್ಲಾಗಿ ಈಸಿಯಾಗಿ ಬೇಳೆ ಹೂರಣ ಅಂದರೆ ಒಬ್ಬಟ್ಟು ಹೂರಣ ಇರುತ್ತಲ್ಲ, ಆ ಹೂರಣದಲ್ಲಿ ಒಂದು ಸಿಹಿ ಉಂಡೆ ಮಾಡೋಣ. ಇದಕ್ಕೆ ಸುಮಾರು 1 ಕಪ್ ಆಗಷ್ಟು ನಾನು ತೊಗರಿ ಬೇಳೆದು ಒಬ್ಬಟ್ಟು ಹೂರಣ ತೊಗೊಂಡಿದ್ದೀನಿ. ಒಂದು 3/4 ಕಪ್ ಆಗಷ್ಟು ನಾನು ಮೈದಾ ಹಿಟ್ಟು, 1-2 ಸ್ಪೂನ್ ಅಕ್ಕಿ ಹಿಟ್ಟು ಕ್ರಿಸ್ಪಿನೆಸ್ಗೆ, ಸೋಡಾ ಒಂದು 1/4 ಟೀ ಸ್ಪೂನ್ ಬೇಕಾಗುತ್ತೆ, ಒಂದು 1/4 ಟೀ ಸ್ಪೂನ್ ನನಗೆ ಉಪ್ಪು ಬೇಕಾಗುತ್ತೆ, ಮತ್ತು ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಇದು ಹೂರಣ ನಿಮಗೆ ಎಷ್ಟು ಸೈಜ್ ಬೇಕಾ ಅಷ್ಟು ಸೈಜಲ್ಲಿ ಒಂದು ಸ್ವಲ್ಪ ಮೀಡಿಯಮಾಗಿ ಉಂಡೆ ಮಾಡಿ ಇಟ್ಕೊತೀನಿ ನಾನು. ತುಂಬ ಜಾಸ್ತಿ ಹೂರಣ ಉಳಿದ್ಬಿಟ್ಟಿದ್ರೆ ಈ ಥರ ಒಂದು ಸಿಹಿ ಉಂಡೆ ಆರಾಮಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಉಂಡೆಗಳೆಲ್ಲ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಡಿಪ್ ಮಾಡೋದಕ್ಕೆ ಒಂದು ಬ್ಯಾಟರು ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಬ್ಯಾಟರ್ ರೆಡಿ ಆಗಿಸೋದಕ್ಕೆ ಎಣ್ಣೆ ನಾವು ಕಾಯಿಸ್ಕೊಳ್ಳೋಣ ಡೀಪ್ ಫ್ರೈಗೆ. ಈಗ ಒಂದು ಬೌಲ್ ತೊಗೊಂಡು ಮೈದಾ ಹಿಟ್ಟು, ಸ್ವಲ್ಪ ಸೋಡಾ ತೊಗೊತಾ ಇದ್ದೀನಿ, ಮತ್ತು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ನಾನು ಉಪ್ಪು, ಸಾಲ್ಟು, ಮತ್ತು ಅಕ್ಕಿ ಹಿಟ್ಟು ಬೈಂಡಿಂಗ್ಗೆ ಮತ್ತು ಕ್ರಿಸ್ಪಿನೆಸ್ ಬರೋದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ದೋಸೆ ಹಿಟ್ಟಿನಾದ ಬ್ಯಾಟ್ರಿಗೆ ನಾವು ಕಲಿಸ್ಕೊಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ಬ್ಯಾಟರು ಇಷ್ಟಾದರೆ ನಮಗೆ ಸಾಕು ನೋಡಿ. ಮೈದಾ ಮತ್ತು ಅಕ್ಕಿ ಹಿಟ್ಟು, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟಿದ್ರೆ ನಮಗೆ ಗಂಟಿಲ್ದಿರ ನಾವು ದೋಸೆ ಬ್ಯಾಟ್ರನ್ನ ಅದಕ್ಕೆ ನಾವು ಕಲಸಿಟ್ಕೊಬೇಕಾಗತ್ತೆ. ಇವಾಗ ರೆಡಿಯಾಗಿದೆ ಇದು. ಎಣ್ಣೆನೂ ಚೆನ್ನಾಗಿ ಕಾದಿದೆ. ಈಗ ನಾವು ಉಂಡೆ ಇರುತ್ತಲ್ಲ, ಒಬ್ಬಟ್ಟು ಹೂರಣ ಅಥವಾ ಹೋಳಿಗೆ ಹೂರಣ, ಈ ಥರ ಡಿಪ್ ಮಾಡಿ ನಾವು ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ.
ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಒಬ್ಬಟ್ಟು ಹೂರ್ಣ ಅಥವಾ ಬೇಳೆ ಹೂರಣದ ಸಿಹಿ ಉಂಡೆ. ನೋಡಿ, ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈಗ ತೆಗೆದುಬಿಡೋಣ. ಇದು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ. ಸಿಂಪಲಾಗಿ ಈಸಿಯಾಗಿ ಒಂದು ಒಬ್ಬಟ್ಟು ಹೂರ್ಣ ಅಥವಾ ಹೂರಣದ ಸಿಹಿ ಹೂರಣ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.